ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಹೇಳಿದರೆ ಬೆಳಗ್ಗೆ ಬೆಳಗ್ಗೆನೇ ತುಂಬಾ ಮಳೆ ಬರ್ತಾಯಿತ್ತು. ದಿನ ಇತ್ತು, ಆದರೆ ಇವತ್ತಂತೂ ಬೆಳಗ್ಗೆನೇ ಸಖತ್ತಾಗಿ ಬರ್ತಾಯಿತ್ತು. ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಿಮ್ಮ ಕಡೆನೂ ಮಳೆ ಇದೆಯಾ? ಹಾಗಾದರೆ ಕಮೆಂಟ್ ಮಾಡಿ ತಿಳಿಸಿ. ಆದರೆ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಕಡೆಯಿಂದ ಮಳೆ ಬರ್ತಾಯಿತ್ತು, ಇನ್ನೊಂದು ಕಡೆಯಿಂದ ನಮ್ಮ ಮನೆ ಕೆಲಸ ಸಾಗ್ತಾಯಿತ್ತು, ಅಂದರೆ ನರ್ಸರಿ ಕೆಲಸ. ಇದು ನೋಡಿ ಹೊಂಗೆ ಮರ ಅಂತ, ಅಂದರೆ ಹೊಂಗೆ ಗಿಡ ಬೀಜ ಕೇಳಿದಿರಲ್ಲ, ಒಂದು ಹೊಂಗೆ ಮರ ಅಂತ, ಅದ್ರ ಬೀಜ ಇದು. ಇದನ್ನ ನಾವು ನರ್ಸರಿಗೆ ಹಾಕಬೇಕಲ್ವ ಬುಟ್ಟಿಗೆ, ಅದಕ್ಕೆ ಆ ಬೀಜನೆಲ್ಲ, ಅಂದರೆ ಅದು ಹೊಂಗೆ ಮರದ ಕಾಯಿ ಇದು, ಇದ್ರ ಬೀಜನೆಲ್ಲ ತೆಗಿಬೇಕು. ಇಲ್ಲ ಅಂದರೆ ಹಂಗೆ ಹಾಕೋಕ್ಕೆ ಬುಟ್ಟಿಗೆ ಆಗಲ್ಲ. ಮತ್ತು ಹಾಕಿದರೆ ಒಂದೊಂದು ಬೀಜನೂ ಬರಲ್ಲ, ಮತ್ತು ಹಾಕಿದ್ರು ಒಂದೊಂದು ಬರುತ್ತೆ ಅಂದ್ರೂ ಅದು ತುಂಬಾ ಟೈಮ್ ತಗೊಳುತ್ತೆ. ಹಾಗಾಗಿ ಇದರಿಂದ ಕಾಯಿಯಿಂದ ಬೀಜನ ಸಪ್ರೇಟ್ ಮಾಡಬೇಕು. ಸಪ್ರೇಟ್ ಮಾಡೋಕ್ಕೆ ನೋಡಿ ಕಲ್ಲಲ್ಲಿ ಗುದ್ದಲೇಬೇಕು, ಇಲ್ದಿದ್ರೆ ಅದು ಈಸಿಯಾಗಂತೂ ಬರಲ್ಲ. ಹಾಗಾಗಿ ಒಬ್ಬರು ಕಲ್ಲಲ್ಲಿ ಗುದ್ದು ಕೊಡ್ತಿದ್ದಾರೆ, ಒಬ್ಬರು ಬೀಜ ತೆಗಿತಿದ್ದಾರೆ, ಸಪ್ರೇಟ್ ಮಾಡ್ತಾಯಿದ್ದಾರೆ. ಇನ್ನೊಂದು ನೋಡು ಅದು ನೋಡಿ, ಅದು ಮೊನ್ನೆ ವಿಡಿಯೋ ಹಾಕಿದ್ದೆ ನಾನು, ನೀವು ನೋಡಿರ್ತೀರ ಅನಿಸುತ್ತೆ. ಸಂಪಿಗೆ ಕಾಯಿ ಅದು, ಅದನ್ನು ಕೆಲಸ ನಡೀತಾ ಇದೆ. ಈಗ ಮೇಯ್ನಾಗಿ ಇದ್ದಿದ್ದು ಇದು ಹೊಂಗೆ ಗಿಡ ಹಾಕಕ್ಕಂತ, ಅಂದರೆ ಬೀಜ ಹಾಕಕ್ಕಂತೇಳಿ. ಮೊನ್ನೆ ನೋಡಿ ಗಿಡನೆಲ್ಲ ಸ್ವಲ್ಪ ತಗೊಂಡೋಗಿದ್ದಾರೆ, ಅಂದರೆ ಸೇಲ್ ಆಗಿದೆ. ಇದೆಲ್ಲ ಓಕ್ ಬಂದಿದ್ದಿದ್ದು, ಅಂದರೆ ಗಿಡನೇ ಬಂದಿರಲಿಲ್ಲ. ಇಷ್ಟೆಲ್ಲ ಫುಲ್ಲು ಹಾಕಿದ್ವಿ, ಇದೆಲ್ಲ ಖಾಲಿ ಬುಟ್ಟಿಗಳು. ಇದನ್ನೆಲ್ಲ ಈಗ ನಾವು ಸಪ್ರೇಟಾಗಿ ಮಾಡಿಕೊಂಡು ನಾವು ಇದಕ್ಕೆ ನಾವು ಬೀಜನ ಹಾಕಬೇಕು. ನೋಡಿ ಬೀಜನ ನಾವು ಸ್ವಲ್ಪ ನೆನೆಸಿಟ್ಟಿದ್ದೀವಿ. ನೆನೆಸಿರೋದಕ್ಕೆ ಒಂದು ಸ್ವಲ್ಪ ಊದ್ಬಿಟ್ಟಿದೆ ಬೀಜ. ಬೀಜ ಒಂದಿನ ನೆನೆಸಿಟ್ರೆ ಒಂದಿನ ಬೇಗ ಹಾಕ್ದಂಗಾಗುತ್ತೆ ಅನ್ನೋಕ್ಕೋಸ್ಕರ ನಾವು ಒಂದು ಸ್ವಲ್ಪ ನೆನೆಸಿಟ್ಟಿದ್ದೀವಿ. ಇದನ್ನ ನೋಡಿ ನಾವು ಅಷ್ಟು ಖಾಲಿ ಬುಟ್ಟಿ ಎಲ್ಲ ಇತ್ತಲ್ಲ, ಅದರಲ್ಲಿ ನಾವೀಗ ಬೀಜ ಹಾಕೋಕ್ಕೆ ಎಷ್ಟು ಬುಟ್ಟಿಗಳು ಬೇಕಾಗುತ್ತೆ ಅದನ್ನ ನಾವು ಫಸ್ಟಿಗೆ ಒಂದು ಸ್ವಲ್ಪ ಮಾಡಿಕೊಂಡು ಹಾಕ್ಕೋತಾ ಇದ್ದೀವಿ. ಈ ಬೀಜ ಹಾಕಬೇಕಾದ್ರೆ ಬುಟ್ಟಿಗೆ ಅದ್ರ ಕಣ್ಣಿರುತ್ತಲ್ವ ಬೀಜದು, ಅದು ಬುಟ್ಟಿಗೆ ಒಳಗಡೆ ಹೋಗಬೇಕು, ಅಂದರೆ ಅದು ಕೆಳಗಡೆ ಮಾಡಿಬಿಟ್ಟು ಹಾಕಬೇಕು. ಇದು ಕೋಲ್ ಏನಕ್ಕೆ ಯೂಸ್ ಮಾಡ್ಕೋತಾ ಇದ್ದೀವಿ ಅಂತೇಳಿದರೆ, ಆಲ್ರೆಡಿ ಈ ಬುಟ್ಟಿಗೆ ನಾವು ಫಸ್ಟೇ ಬೀಜ ಹಾಕಿದ್ರಿಂದ ಅದು ಬುಟ್ಟಿ ಎಲ್ಲ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುತ್ತೆ, ಕೈಯಲ್ಲೇ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಒಂದು ಕೋಲಿನ ಸಹಾಯದಿಂದ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀವಿ. ಆ ಬೀಜ ಹಾಕ್ಕೊಳ್ಳಿ ಹಾಕಿದ್ದಾಯಿತು, ಒಂದು ಬೆಳಗ್ಗೆಯಿಂದ ಸಂಜೆ ತನಕ ಹಾಕಿದ್ದಾಯಿತು. ಒಂದೂವರೆ ಬೆಡ್ ಆಗೋಯ್ತು. ಅಂದರೆ ತುಂಬ ಇತ್ತು, ಬಟ್ ಗೊತ್ತಾಗಲ್ಲ ಅಷ್ಟೇ, ಬೀಜ ತುಂಬ ಇತ್ತು. ಒಂದೂವರೆ ಬೆಡ್ ಆಯಿತು. ಅದನ್ನ ಮುಗಿಸಿ ನಾನು ಮನೆಗೆ ಬಂದೆ. ಮನೆಗೆ ಬಂದಾಗ ನಮ್ಮ ಪಕ್ಕ ತೋಟದಲ್ಲಿ ಕಾಫಿ ಕಾಫಿ ಗಿಡ ಹಾಕ್ತಾಯಿದ್ರು. ಅದಕ್ಕೆ ಅದನ್ನೊಂದು ವೀಡಿಯೋ ಮಾಡೋಣ, ನಿಮಗೆಲ್ಲರೂ ಗೊತ್ತಿಲ್ಲ ಅಂತ ಹೇಳಿದರೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಕಾಫಿ ಗಿಡ ಹಾಕಬೇಕಾದ್ರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ. ನಾಲ್ಕು ಅಡಿ ಅಥವಾ ಮೂರುವರೆ ಅಡಿಗೆ ಒಂದೊಂದು ಕಾಫಿ ಗಿಡಗಳನ್ನ ಹಾಕ್ತಾರೆ. ಇಲ್ಲಿ ಆಲ್ರೆಡಿ ಫಸ್ಟ್ ಹಾಕಿದ್ದಾರೆ, ಒಂದೊಂದು ಓಕ್ ಬಂದಿತ್ತು, ಅದಕ್ಕೆ ಹಾಕ್ತಾ ಇದ್ದಾರೆ ಇವರು. ಇದು ಸ್ವಲ್ಪ ಚಿಕ್ಕ ಗಿಡ ಆಗೋದ್ರಿಂದ ಆಗಿರೋದ್ರಿಂದ ಜಾಸ್ತಿ ಆಳ ತೋಡ್ತಾ ಇಲ್ಲ ಇಲ್ಲಿ, ಅಂದರೆ ಅಡಿ ಜಾಸ್ತಿ ತೋಡ್ತಾ ಇಲ್ಲ, ಸ್ವಲ್ಪ ಚಿಕ್ಕದಾಗಿ ಗುಂಡಿ ತೋಡ್ಬಿಟ್ಟು ಅದಕ್ಕೆ ಹಾಕ್ತಿದ್ದಾರೆ.
ನೀವು ಹಾಕುವಾಗ ಏನಾದರೂ ಗಿಡ ಏನಾದರೂ ದೊಡ್ಡದಾಗಿದ್ದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಆಳ ತೋಡ್ಬಿಟ್ಟು, ಅಂದರೆ ಗುಂಡಿ ಜಾಸ್ತಿ ಆಳ ತೋಡ್ಬಿಟ್ಟು ಹಾಕಬೇಕಾಗುತ್ತೆ. ಇದು ನೋಡಿ ಚಿಕ್ಕ ಗಿಡ ಆಗಿರೋದ್ರಿಂದ, ಅಂದರೆ ಇದು ಒನ್ ಇಯರ್ ಅಂದರೆ ಒಂದೇ ವರ್ಷದ ಗಿಡಗಳು. ಒಬ್ರೊಬ್ಬರು ದೊಡ್ಡ ಗಿಡ ಆಗೋಕ್ಕೆ ಎರಡು ಎರಡು ಮೂರು ವರ್ಷ ಗಿಡ ಬೆಳೆದಿದ್ಮೇಲೆ ಇಟ್ಕೊಂಡು ಆಮೇಲೆ ಹಾಕ್ತಾರೆ. ಇದು ಫಸ್ಟ್ನೇ ವರ್ಷ ಮಾಡಿರೋ ಗಿಡ ಆಗಿರೋದ್ರಿಂದ ಚಿಕ್ಕ ಗಿಡ, ಹಾಗಾಗಿ ಸ್ವಲ್ಪ ಗುಂಡಿ ಕಡಿಮೆ ತೋಡ್ಬಿಟ್ಟು ಹಾಕ್ತಾ ಇದ್ದಾರೆ, ಅದೇ ಮಣ್ಣನ್ನ ಹಾಕ್ತಾ ಇದ್ದಾರೆ. ಹಾಗೆ ಒಂದು ಗಿಡ ಹಾಕಿ ಆದಮೇಲೆ ಅದ್ರ ಬುಡಕ್ಕೆ ಒಂದು ಸ್ವಲ್ಪ ಎಲೆಗಳು ಹಾಕಬೇಕು. ಯಾಕಂದರೆ ನಾವು ಗಿಡ ಹಾಕಿದ ಮೇಲೆ ಮಳೆ ಏನು ಬಂದಿಲ್ಲ ಅಂತ ಹೇಳಿದರೆ ಸೂರ್ಯನ ಶಾಖ ಡೈರೆಕ್ಟಾಗಿ ಬುಡಕ್ಕೆ ಬೀಳಬಾರ್ದು ಅನ್ನೋಕ್ಕೋಸ್ಕರ ಅದ್ರ ಸುತ್ತ ಸ್ವಲ್ಪ ಯಾವುದಾದ್ರೂ ಇದು ಅಂದರೆ ಎಲೆಗಳಿರುತ್ತಲ್ವ, ಮರದ ಎಲೆಗಳು, ಅದನ್ನ ಬುಡಕ್ಕೆ ಹಾಕ್ತಾರೆ. ಅದು ಬುಡಕ್ಕೆ ಹಾಕಿದ ಮೇಲೆ ಒಂದೆರಡು ಕೋಲು ಕೊಡ್ತಾರೆ ನೋಡಿ, ಈಗ ತೋರಿಸ್ತೀನಿ. ಅದ್ರ ಸುತ್ತ ಅಂದರೆ ಅಡ್ಡ ಗಿಡಕ್ಕೆ ಆ ಕೋಲು ಕೊಡೋದ್ರಿಂದ ಯಾವುದೇ ಗಾಳಿ ಮಳೆ ಬಂದರೂ ಗಿಡ ಬಗ್ಗದೇ ಇರಲಿ ಅನ್ನೋಕ್ಕೋಸ್ಕರ, ಅಂದರೆ ಸ್ಟ್ರೈಟಾಗಿ ಬರಬೇಕು ಅನ್ ಅನ್ನೋಕ್ಕೋಸ್ಕರ ಈ ಥರ ಒಂಥರ ಕತ್ರಿ ಥರ ಈ ಥರ ಕೋಲು ಕೊಡ್ತಾರೆ ಎರಡು. ಆದ್ದರಿಂದ ಯಾವುದೇ ಗಾಳಿ ಮಳೆ ಏನಾದ್ರು ಬಂದರೆ ಗಿಡಗಳು ಬಗ್ಗಲ್ಲ ಮತ್ತು ಆ ಕಡೆ ಈ ಕಡೆ ಹರಡಲ್ಲ ಅನ್ನೋಕ್ಕೋಸ್ಕರ ಕೊಡ್ತಾರೆ ನೋಡಿ. ಈ ಥರ ಗಿಡದ ಬುಡಕ್ಕೆ ಏನು ಯಾವುದಾದ್ರೂ ಎಲೆಗಳನ್ನ ಹಾಕಬೇಕು. ಹಾಗೆ ಅದು ಗಿಡ ಎಲ್ಲ ಹಾಕಾಗಿತ್ತು, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಿದ್ರು. ಹಾಗೆ ನಮ್ಮ ಮನೆ ಹತ್ರ ಹಸುಗಳು ಕಟ್ಟಿದ್ರು, ಅದ್ರ ಜೊತೆ ಸ್ವಲ್ಪ ಮಾತಾಡೋಣ ಅಂತೇಳಿ ಹೋದರೆ ಅವ್ರು ನೋಡಿದರೆ ನಮ್ಮಿಂದ ದೂರ ಹೋಗ್ತಾ ಇದೆ ನೋಡಿ. ಅವನ್ನ ಕಟ್ಟಾಕಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದಾರೆ. ಹಾಗಾಗಿ ಮನೆ ಸುತ್ತ ಎಲ್ಲ ಬರುತ್ತೆ, ಗಿಡಗಳೆಲ್ಲ ತಿಂದ್ಬಿಟ್ಟು ಹೋಗ್ತವೆ. ನಾವು ಬೇಲಿ ಮಾಡಿಲ್ಲ, ಎಲ್ಲ ಬೇಲಿ ಮಾಡಬೇಕು. ಈಗ ಮಳೆಗಾಲ ಆಗಿರೋದ್ರಿಂದ ಫುಲ್ಲು ಮೆತ್ತ ಆಗಿರುತ್ತೆ ಕಂಬಗಳೆಲ್ಲ ಅಂತೇಳಿ ಮಳೆ ಸ್ವಲ್ಪ ಕಮ್ಮಿ ಆಗಲಿ ಅಂತ ವೇಟ್ ಮಾಡ್ತಾಯಿದ್ವಿ. ಆಗ ನೋಡಿದರೆ ಅಲ್ಲಿ ಕರುಗಳ ಹತ್ರ ಮಾತಾಡ್ತಾ ಇದ್ದೀವಿ, ಇಲ್ಲಿ ನೋಡಿದರೆ ಒಂದು ಹಾವು. ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ಬಂದೆ, ಅದು ನೋಡಿದರೆ ಸ್ವಲ್ಪ ಹೋಗ್ಬಿಟ್ಟಿದೆ ನೋಡಿ. ಎಷ್ಟು ದೊಡ್ಡ ಹಾವು ಅಂತೇಳಿದರೆ ಇದು ಕೇರೆ ಹಾವು. ನೋಡಿ ಕಾಣಿಸ್ತಾ ಇದೆ ಅನ್ಕೋತೀನಿ, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ಹಿಂದೆ ಬಾಲ. ಅದು ಅಷ್ಟೇ ಕಂಡಿದ್ದು, ಅದು ಹೋಗೋಯ್ತು ಆ ಕಡೆ ಎಲ್ಲ ಕಾಡಲ್ವಾ, ಅದ್ರ ಒಳಗಡೆ ಹೋಯ್ತು, ಕಾಣಲಿಲ್ಲ. ಹಾಗಾಗಿ ಮತ್ತೆ ಬಂದೆ ಈ ಕರುಗಳ ಜೊತೆನೇ ಸ್ವಲ್ಪ ಮಾತಾಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಸ್ವಲ್ಪ ಇತ್ತು, ಒಂದು ಸ್ವಲ್ಪ ವೀಡಿಯೋ ಮಾಡೋಕ್ಕಾದ್ರೂ ಸಿಕ್ತು, ಒಂದು ಸ್ವಲ್ಪ ಅಲ್ಲೇ ಮೇಯ್ತಾ ಇತ್ತು. ಅಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗಿತ್ತು. ಹಾಗೆ ಮಮ್ಮಿಯವರು ಅಪ್ಪಾಜಿ ಮಮ್ಮಿ ಬರ್ತಾರೆ, ಅವರಿಗೆಲ್ಲ ಊಟ ಹಾಕ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿಂದು ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡಿದೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.